ಹೌಸ್ ವೈಫ್ಗಳಿಗೆ ಎಲ್ಲ ಕೆಲಸಗಳು ನೆನಪಿರ್ತವೆ, ಆದರೆ ನಮ್ಮ self care ಬಗ್ಗೆ ನಿಜವಾಗ್ಲೂ ನೆನಪಿರಲ್ಲ. ಯಾಕೆ ಅಂತಂದರೆ ಮಕ್ಕಳು ನೋಡ್ಕೊಳ್ಳೋದಂತೆ, ಮನೆ ಕೆಲಸ ಮಾಡೋದಂತೆ, ಅವ್ರಿಗೆ ಬೆಳಗ್ಗೆ ಯಾವ ತಿಂಡಿ ಮಾಡಬೇಕು, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡಬೇಕು, ರಾತ್ರಿಗೆ ಯಾವ ಅಡುಗೆ ಮಾಡಬೇಕು, ಈಗ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ, ಮಕ್ಕಳು ಬರೋದ್ರೊಳಗೆ ಅವ್ರ ಜೊತೆಗೆ ಆಟ ಆಡ್ಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ಬರೀ ಕೆಲಸದ ಕಡೆ ಗಮನ ಕೊಟ್ಕೊಂಡು ನಮ್ಮ ಒಂದು ಬ್ಯೂಟಿ ಬಗ್ಗೆನೇ ನಾವು ಗಮನ ಕೊಟ್ಟಿರಲ್ಲ. ಸೊ ನಾನು ಕೂಡ ಮನೇಲಿ ಅದೇ ಥರನೇ, ನೀವೆಲ್ಲ ಯಾವ ಥರನೇ ರಿಸ್ಕ್ ಟೆನ್ಷನಲ್ಲಿ ಇರ್ತೀರೋ ಅದೇ ಥರ ನಾನು ಕೂಡ ಟೆನ್ಷನ್ ಇರ್ತೀನಿ. ಬಟ್ ಆಗಾಗ ನಾವು self care ಕೂಡ ಮಾಡ್ಕೋಬೇಕಾಗುತ್ತೆ. ಮನೇಲೇ ಕೂಡ ನಾನು ರೆಮಿಡೀಸ್ ಮಾಡಿ ಇಟ್ಕೊಳ್ತೀನಿ. ಸೊ ಹಾಗಾಗಿ ಇವತ್ತು ಅಪ್ಲೈ ಮಾಡಿಕೊಂಡೆ. ಅಪ್ಲೈ ಎಲ್ಲ ಮಾಡಾದಮೇಲೆ ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿದ್ದೆ. ಬಿಸಿ ಅನ್ನಕ್ಕೆ ನನಗೆ ಸಾರಲ್ಲಿ ಸಾರು ಮಾಡಿರಲಿಲ್ಲ. ಸೊ ರಾತ್ರಿ ಮಾಡೋದ್ರಿಂದಾಗಿ ನಾನು ಇವತ್ತು ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಬಿಟ್ಟು ಹೀರೆಕಾಯಿ ಸಿಪ್ಪೆ ಹೆರ್ದಿಟ್ಕೊಂಡಿದ್ದೆ. ಅದರಲ್ಲಿ ನಾನು ಚಟ್ನಿ ಮಾಡ್ಕೊತಾ ಇದ್ದೀನಿ. ಸೊ ಚಟ್ನಿ ಅಂದರೆ ಈ ಚಟ್ನಿಲಿ ಅನ್ನ ತಿಂತಾ ಇದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಬಿಸಿ ಬಿಸಿ ಅನ್ನದ ಜೊತೆಗೆ ತಿಂದ್ರಂತೂ ಬಾ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಸ್ಕೂಲಿಂದ ಕರ್ಕೊಂಬರ್ಬೇಕಾದ್ರೆ ದಾರಿಯಲ್ಲಿ ದೇವಸ್ಥಾನ ಇರುತ್ತೆ. ಸೊ ದೇವಸ್ಥಾನದ ಹತ್ರ ಅಪ್ಪು ದೇವಸ್ಥಾನಕ್ಕೆ ಹೋಗೋಣ ಅಂತ ತೋರಿಸ್ತಾ, ಸರಿ ಇನ್ನೇನು ದೇವಸ್ಥಾನಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋದೆ. ಅಲ್ಲಿ ಹೋಗ್ಬಿಟ್ಟು ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೊಂದು ಸೆಲ್ಫಿ ತಗೊಂಡು ಅಪ್ಪು ನೋಡಿ, ಅಪ್ಪು ಕರ್ಕೊಂಬರೋದು ನನ್ನ ದೇವಸ್ಥಾನಕ್ಕೆ ಏನು ಗೊತ್ತಾ, ಅಲ್ಲೊಂದು ಫ್ರೀಡಮ್ ಆಗಿರುತ್ತೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಆರಾಮಾಗಿ ಆಟ ಆಡ್ಬೋದು ಅಂತ. ಸಂಜೆ ಆಗಿತ್ತಲ್ಲ, ಹಂಸಂಗೆ ಸ್ವಲ್ಪ ಕಸ ಹೊಡೆದ್ಬಿಟ್ಟು ಬಾಗಿಲಿಗೆ ಸ್ವಲ್ಪ ನೀರು ಚಿಮುಕ್ಸಮ್ಮ ಅಂತ ಹೇಳಿದ್ದೆ. ಅವಳು ಹಂಗೆ ಮಾಡಲಿಲ್ಲ, ಇರೋ ಬರೋ ಎಲ್ಲ ಕಸ ಎಲ್ಲ ಹೊಡೆದ್ಬಿಟ್ಟು ರಂಗೋಲಿ ಎಲ್ಲ ಹಳಸ್ಬಿಟ್ಟು ಬೆಳಗ್ಗೆ ಬಿಟ್ಟಿರೋದನ್ನೆಲ್ಲ ಅವಳು ಬಾಗಿಲು ಸಾರಿಸಿ ನೀಟಾಗಿ ರಂಗೋಲಿ ಬಿಡ್ತಾ ಇದ್ದಾಳೆ. ನೋಡಿದ್ರ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡ್ತಾ ಇದ್ದಾಳೆ. ಸೊ ನಾನು ಹೇಳ್ಕೊಡೋದು ಸಿಂಪಲ್ ಡಿಸೈನ್ ಅಷ್ಟೇ, ಅದನ್ನೇ ಮಾಡ್ತಾ ಇದ್ದಾಳೆ. ಬಟ್ ಅದಾದಮೇಲೆ ಅವರಿಗೆ ಸಂಜೆಗೆ ಕಾಫಿ ಕೊಟ್ಟೆ. ಕಾಫಿ ಕುಡಿತಾ ಹಾಗೆ ಬಿಸ್ಕೆಟ್ ತಿಂತಾ ಇದ್ದಾರೆ. ನಮ್ಮನೇಲಿ ಕುಡಿಯೋ ಸ್ಟೈಲ್ ಹಿಂಗೆ ಸ್ಪೂನಲ್ಲಿ ಎತ್ಕೊಂಡು ಕುಡಿಯೋದು, ಕಪ್ಪಲ್ಲಿ ಕುಡಿದ್ರೆ ಹೋಗಲ್ವಂತೆ, ಸ್ಪೂನಲ್ಲಿ ಕುಡಿಯೋದು. ರಾತ್ರಿ ಊಟಕ್ಕೆ ನುಗ್ಗೆಕಾಯಿ ಸಾರು ಮಾಡ್ತಾ ಇದ್ದೀನಿ. ನುಗ್ಗೆಕಾಯಿ ಸಾರು ಯಾವ್ಯಾವ ಥರ ಮಾಡ್ಬೋದು ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು ಅವ್ರವ್ರ ಸ್ಟೈಲಲ್ಲಿ. ಬಟ್ ನಾನು ಒಂದೊಂದ್ಸಲಿ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾ ಇರ್ತೀನಿ. ನನಗೆ ಯಾವ ಥರ ಮಾಡಬೇಕು ಅನ್ಸುತ್ತೋ ಅವಾಗೆಲ್ಲ ಒಂದೊಂದು ಥರ ಡಿಫ್ರೆಂಟಾಗಿ ನುಗ್ಗೆಕಾಯಿ ಸಾರು ಮಾಡ್ಕೊಂಡು ಹೋಗ್ತೀನಿ. ಬೇಕಂದರೆ ನಮ್ಮ ಹಸ್ಬೆಂಡಿಗೆ ನುಗ್ಗೆಕಾಯಿ ಸಾರು ಯಾವ ಥರ ಮಾಡಿಕೊಟ್ರು ಇಷ್ಟಪಡ್ತಾರೆ. ಅವ್ರಿಗೆ ಏನಂದರೆ ನುಗ್ಗೆಕಾಯಿ ಇರಬೇಕಷ್ಟೇ. ಸೊ ನಾನು ಕೂಡ ಇವತ್ತು ನುಗ್ಗೆಕಾಯಿ ಸಾರು ಮಾಡೋದಕ್ಕೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ತೊಗರಿಬೇಳೆ, ಟೊಮೊಟೊ ಹಣ್ಣು, ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಅದಕ್ಕೆ ಸ್ವಲ್ಪ ಹಿಂಗು, ಹುಣಸೆ ಹಣ್ಣು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಾದಮೇಲೆ ನಾವು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ನಾವು ಒಂದು ಜಾರ್ಗೆ ಹಾಕ್ಕೊಂಡು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ನೀರನ್ನ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಡೋಣ. ಅಷ್ಟೊತ್ತಿಗೆ ರುಬ್ಕೊಂಡಾದ್ಮೇಲೆ ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮೊಟೊ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿ ಹೆಚ್ಚಿದಂತಹ ನುಗ್ಗೆಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಹಿಂಗು ಹಾಕೊಂಡ್ಬಿಟ್ಟು ರುಬ್ಬಿದಂಥ ಖಾರ, ಅದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಖಾರದ ಪುಡಿ, ಅಡುಗೆ ಅರಿಶಿನ, ಉಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಹುಳಿ ಇದ್ದರೆ ಹುಳಿ ಬೇಕಾದ್ರೂ ಹಿಂಡ್ಕೋಬೋದು. ಸೊ ನಾನು ಒಂದು ವಿಷಲ್ ಇಲ್ಲ ಎರಡು ವಿಷಲ್ ಹಾಕಿಸ್ಕೊತೀನಿ ಸಾಮಾನ್ಯವಾಗಿ. ಸೊ ನೀವು ಬೇಕಾದರೆ ಇನ್ನೊಂದು ಮೂರು ವಿಷಲ್ ಹಾಕ್ಸ್ಕೊಂಡ್ರೆ ಹಾಕಿಸ್ಕೋಬೋದು. ನಾನಂತೂ ಒಂದೇ ವಿಷಲ್ ಹಾಕಿಸ್ಕೊಳ್ಳೋದು. ಹಸ್ಬೆಂಡಿಗೆ ನುಗ್ಗೆಕಾಯಿ ಎಲ್ಲ ತುಂಬ ಹೋಳಾಗಿ ಇರಬಾರ್ದು. ಸೊ ಇವ್ರಿಗೆ ಇದೇ ಥರನೇ ಇರಬೇಕು. ಹಾಗಾಗಿ ನಾನು ಒಂದೇ ವಿಷಲ್ ಹಾಕಿಸ್ಕೊಂಡು ಸಾಂಬಾರನ್ನ ಮಾಡ್ತೀನಿ. ಹೇಗಿತ್ತು ಅಂತ.